ನಮಸ್ತೆ. ವಿಷಯ ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. 19ನೆಯದು ಗಣಿಕೆಸೊಪ್ಪು. ಕಾಚಿ ಹಣ್ಣನ್ನು ಹಳ್ಳಿಗಾಡುಗಳ ಕಡೆ ತಿನ್ನದಿರುವವರೇ ವಿರಳ. ಇದರ ಸೊಪ್ಪನ್ನೇ ಗಣಿಕೆಸೊಪ್ಪು ಅನ್ನುವುದು. ಈ ಸೊಪ್ಪೂ ಸಹ ದೇಹಾರೋಗ್ಯವನ್ನು ಸಂರಕ್ಷಿಸುವುದು. ಪಿತ್ತವಿಕಾರತೆಯ ವ್ಯಾಧಿಯಿಂದ ನರಳುವವರು ಗಣಿಕೆ ಸೊಪ್ಪನ್ನು ಬೇಯಿಸಿ ಸೇವಿಸುವುದರಿಂದ ಶಮನ ಕಾಣುವರು. ಬಾಯಿ ಹುಣ್ಣು ಇರುವಾಗಲೂ ಬೇಯಿಸಿದ ಗಣಿಕೆ ಸೊಪ್ಪನ್ನು ತಿನ್ನುವುದರಿಂದ ತುಂಬ ಲಾಭಕರ. ಆದರೆ ಇದನ್ನು ಹೆಚ್ಚು ಬೇಯಿಸಿದರೆ ಇದರಲ್ಲಿರುವ ರೋಗ ನಿವಾರಕ ಶಕ್ತಿ ಕೂಡುವುದು. ಗಣಿಕೆಕಾಯಿಗಳನ್ನು ಸ್ವಲ್ಪ ಉಪ್ಪು ಸೇರಿಸಿದ ಕೆಲಕಾಲ ಮೊಸರಿನಲ್ಲಿ ನೆನೆಹಾಕಿ ಒಣಗಿಸಿದ ನಂತರ ತುಪ್ಪದಲ್ಲಿ ಹುರಿದು ಉಪ್ಪಿನಕಾಯಿಯಂತೆ ಎಲೆಯ ಕೊನೆಯಲ್ಲಿ ಹಾಕಿಸಿಕೊಂಡು ಸೇವಿಸಿದರೆ ಪಿತ್ತ ಶಮನ ಆಗುವುದು. ನಮಸ್ತೆ, ಧನ್ಯವಾದಗಳು.